ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಕೆಲವರು ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಅಕ್ಕ ಹೇಗಿದ್ದಾರೆ ನಿಮ್ಮಪ್ಪ? ನಾನು ಯಾಕಂದರೆ ಕಮ್ಯುನಿಟಿ ಪೋಸ್ಟ್ನಲ್ಲಿ ಶೇರ್ ಮಾಡಿದ್ದೆ ನಮ್ಮ ತಂದೆಗೆ ಹುಷಾರಿಲ್ಲ ಅಂಥೇಳಿ. ಹೇಗಿದ್ದಾರೆ ಇವಾಗ, ಏನಾಗಿದೆ ಅವರಿಗೆ ಅಂತ ಅಂದರೆ, ನೋಡಿ ನಾನು ಇವಾಗ ಜಸ್ಟು ಆಸ್ಪತ್ರೆಯಿಂದ ಬಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಇದನ್ನು ವಿಡಿಯೋ ಮಾಡಿದ್ಮೇಲೆ ನಾನು ಯಾವತ್ತು ಎಡಿಟಿಂಗ್ ಮಾಡ್ತೀನಿ ಅಥವಾ ಯಾವತ್ತು ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ ನನಗೆ. ಅಪ್ಪನಿಗೆ ಹೌದು ಹುಷಾರಿಲ್ಲ, ಇವಾಗ ಮನೇಲಿಲ್ಲ ಅವರು, ಅಡ್ಮಿಟ್ ಮಾಡಿದ್ದೀವಿ. ನಂಗೆ ಅದನ್ನೆಲ್ಲ ನಂಗೆ ವ್ಲಾಗ್ ಮಾಡೋಕ್ಕಂತೂ ಆಗಲ್ಲ, ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ. ನಾನು ತುಂಬಾ ಎಮೋಷನ್ ಅಂದರೆ ತುಂಬ ನಾನು ಎಷ್ಟೋ ಸಲ ಕ್ಯಾಮ್ರಾ ಮುಂದೆ ಬಂದು ಅತ್ತಿದ್ದೀನಿ, ಆದರೆ ನಮ್ಮ ತಂದೆ ವಿಷಯದಲ್ಲಿ ನಾನು ಅಳಬೇಕಾದ್ರೆ ನಾನು ಕ್ಯಾಮ್ರಾ ಆನ್ ಮಾಡ್ಕೊಂಡು ನಾನು ಅಳೋದು ಅದೆಲ್ಲ ಮಾಡಲ್ಲ. ನನ್ನ ವೀಡಿಯೋಗಳನ್ನು ನನ್ನ ತಂಗಿ ಕೂಡ ನೋಡ್ತಾಳೆ, ಅವಳು ಇವಾಗ ಪ್ರೆಗ್ನೆಂಟ್, ಸೊ ವೀಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ. ಸೊ ಅವಳು ಕೂಡ ಬಂದಿಲ್ಲ ಇಲ್ಲಿಗೆ, ಯಾಕಂದರೆ ಅಪ್ಪ ಇಲ್ಲ ಮನೇಲಿ ಇವಾಗ. ಅಲ್ಲಿ ಬಂದರೆ ಅವಳಿಗೆ ಒಂಥರ ಜಾಸ್ತಿ ನೆನಪಾಗುತ್ತೆ, ಅಥವಾ ಇಲ್ಲಿ ಬಂದರೂ ಕೂಡ ಅಷ್ಟೇ, ಹತ್ ಹತ್ರನೇ ಅಲ್ವಾ ಇರೋದು, ಸೊ ಹಾಗಾಗಿ ಅವಳಿಗೆ ಜಾಸ್ತಿ ನೆನಪಾಗುತ್ತೆ ಅಂಥೇಳಿ ಅವಳ ಅಪ್ಪ ಅಪ್ಪನ ಡಿಸ್ಚಾರ್ಜ್ ಮಾಡಿ ಕರ್ಕೊಂಬಂದ್ಮೇಲೆ ಬರ್ತಾಳೆ. ನಮ್ಮ ತಂದೆಗೆ ಶುಗರ್ ತುಂಬಾ ಜಾಸ್ತಿ ಆಗಿದೆ, ಮತ್ತು ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಸ್ ಎಲ್ಲ ಆಗಿದೆ. ಮೇಯ್ನ್ ರೀಸನ್ ಬಂದು ಡಾಕ್ಟ್ರು ಕೇಳಿದರು ನನಗೆ, ಇಷ್ಟೊಂದು ಶುಗರೆಲ್ಲ ಜಾಸ್ತಿ ಆಗಿದೆ ಮತ್ತು ಏನು ರೀಸನ್ ಏನು ಅಂತ ನೋಡಿದಾಗ ಟೆನ್ಷನ್ ತೊಗೊಂಡಿರೋಂಥದ್ದು. ಯಾಕೆ ಟೆನ್ಷನ್ ತೊಗೋಬೇಡಿ ಅಂತ ಡಾಕ್ಟ್ರು ಕೂಡ ಸಾಕಷ್ಟು ಬಾರಿ ಹೇಳಿದರು. ಸೊ ನಾನು ಕೂಡ ಹೇಳಿದ್ದೀನಿ ನಮ್ಮ ತಂದೆಗೆ. ಬಟ್ ಆದರೆ ನಮ್ಮ ತಂದೆ ಟೆನ್ಷನ್ ತೊಗೊಂಡು ಅವರಿಗೆ ಬೇರೆ ಬೇರೆ ಥರ ಎಲ್ಲ ಪ್ರಾಬ್ಲಮ್ ಆಗಿದೆ. ತುಂಬಾ ಒಳ್ಳೆ ಭೀಮನ್ ಥರ ಇದ್ದವ್ರು ನಮ್ಮಪ್ಪ, ಇಲ್ಲೆಲ್ಲ ಮೂಳೆ ಬಿಟ್ಕೊಂಬಿಟ್ಟು ನೋಡೋಕ್ಕಾಗಲ್ಲ ಅಷ್ಟು. ನನ್ನ ಕೈ ಇಷ್ಟು ದಪ್ಪ ಇದೆಯಲ್ಲ ಫ್ರೆಂಡ್ಸ್, ಇಷ್ಟು ದಪ್ಪನೂ ಇಲ್ಲ ನಮ್ಮ ಅಪ್ಪನ ಕೈ. ಇವಾಗ ನೋಡಿದರೆ ಚೆನ್ನಾಗಿ ಊಟ ತಿಂಡಿ ಎಲ್ಲ ಸೇರಿದರೆ, ಚೆನ್ನಾಗಿ ಊಟ ಮಾಡಿದರೆ ಚೆನ್ನಾಗಿ ಆಗ್ತಾರೆ ನಮ್ಮಪ್ಪ. ಮತ್ತೆ ಕಷ್ಟ ಬಂದಿದೆ ಇಲ್ಲ ಅಂತಲ್ಲ, ನಮಗೆ ಕಷ್ಟ ಅನ್ನೋದು ಬಂದಾಗ ನಾವು ಒಳ್ಳೆಯವರಾಗಿದ್ದರೆ ನಮ್ಮ ಕೈ ಹಿಡಿಯೋಕ್ಕೆ ಆ ಭಗವಂತ ದೇವ್ರು ಇದ್ದೇ ಇರ್ತಾನೆ. ಸೊ ನಾನು ನಂಬಿರೋ ನನ್ನ ಗುರುಗಳು ನನ್ನ ಜೊತೆ ಇರ್ತಾರೆ ಅನ್ನೋದು ನನಗೊಂದು ಅಚಲವಾದ ನಂಬಿಕೆ ಇದೆ. ನೋಡಿ, ನಮ್ಮ ತಂದೆಯವರೆಲ್ಲ ಟೆನ್ಷನ್ ತೊಗೊಂಡು ಹಿಂಗಾದರು, ಅಥವಾ ನಮ್ಮ ಹಸ್ಬೆಂಡದು ಅಷ್ಟೇ ಎಷ್ಟು ದಪ್ಪ ಫೈಲ್ ಆಗಿದೆ. ಏನಕ್ಕೆ ಅಂದರೆ ಪಾಪ ಅವ್ರಿಗೂ ಕೂಡ ಒಂದು ವಿಷಯಕ್ಕೆ ಟೆನ್ಷನ್ ತೊಗೊಂಡು ಅವರ ಹೆಲ್ತು ಕೂಡ ತುಂಬಾ ಹಾಳಾಯಿತು. ಸೊ ಅಷ್ಟು ಸ್ಟ್ರಾಂಗ್ ಇರೋರು, ಯಾವುದಕ್ಕೂ ಜಗದೇ ಇರೋರು ಸ್ಟ್ರೆಸ್ ಮಾಡಿಕೊಂಡ್ರು. ಬಟ್ ನನಗೆ ಕೆಲವ್ರು ಕೇಳ್ತಾರೆ, ನೀನು ಹೇಗೆ ಪ್ರಾಬ್ಲಮ್ ಇದ್ದಂಥವಳು ಇಷ್ಟು ಚೆನ್ನಾಗಿ ನೀನೇ ಓವರ್ಕಮ್ ಆಗ್ತಾ ಇದೆಯಾ ಅಂತ ಕೇಳ್ತಾರೆ. ನಾನು ಹೇಳೋವಂಥದ್ದು, ನಾನು ಇವತ್ತು ಏನೇ ಬದುಕಿದ್ದೀನಿ, ಇವತ್ತು ಏನೇ ನನ್ನ ಲೈಫನ್ನು ನಾನು ಇಷ್ಟು ಸ್ಟ್ರಾಂಗಾಗಿ ಸೊ ನಾನು ಲೀಡ್ ಮಾಡ್ತಾಯಿದ್ದೀನಿ, ಇಂಥ ಸಿಚುಯೇಷನ್ನೆಲ್ಲ ನಾನು ನಾರ್ಮಲಾಗಿ ಹ್ಯಾಂಡ್ಲು ಮಾಡ್ತಾಯಿದ್ದೀನಿ ಅಂದರೆ, ಸೊ ನನಗೆ ಸಿಕ್ಕಿರೋಂಥ ಒಂದು ವಿದ್ಯೆ ಅಂತ ಹೇಳ್ಬೋದು. ಸೊ ಬಾಡಿ ಕ್ಲೆನ್ಸಿಂಗ್ ಆಗಿರ್ಬೋದು, ಚಕ್ರ ಆ್ಯಕ್ಟಿವೇಶನ್ ಆಗಿರ್ಬೋದು, ಇದೆಲ್ಲ ನನಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ಸೊ ನನಗೆ ನಾನು ನಂಬಿರೋಂಥ ಗುರುಗಳ ಬ್ಲೆಸ್ಸಿಂಗ್ ಇದೆ. ಸೊ ಹಾಗಾಗಿ ನಾನು ಇದನ್ನೆಲ್ಲ ನಾನು ಸುಲಭವಾಗಿ ನಾನು ಅಂದರೆ ಸ್ಟ್ರಾಂಗಾಗಿ ನಿಂತಿದ್ದೀನಿ. ಎಲ್ಲ ಭಗವಂತನ ದಯೆ, ದೇವರ ಆಶೀರ್ವಾದ ಇದೆ. ಅವ್ನು ಯಾವತ್ತೂ ಕೂಡ ನಾವೊಂದು ಒಳ್ಳೆ ದಾರಿಲಿ ಹೋದರೆ ಯಾವತ್ತೂ ಕೂಡ ಅವ್ನು ನಮ್ಮ ಕೈ ಬಿಡಲ್ಲ, ನಮ್ಮ ಒಟ್ಟಿಗಿದ್ದು ಕಾಪಾಡ್ತಾನೆ. ಅದಂತೂ ನಿಜ. ಮತ್ತು ನಾನು ತುಂಬಾ ಟ್ರಸ್ಟ್ ಮಾಡೋದು ಕರ್ಮ ಅನ್ನೋದು, ಕರ್ಮದ ಫಲ. ಇವತ್ತು ನಮ್ಮ ತಂದೆ ಆರೋಗ್ಯ ಹಾಳಾಗಿ ಚಿಂತೆ ಮಾಡಿ, ನನ್ನಿಂದ ಚಿಂತೆ ಇಲ್ಲ ನಮ್ಮ ಅಪ್ಪಂಗೆ, ನನ್ನ ತಂಗಿಯಿಂದ ಚಿಂತೆ ಇಲ್ಲ. ಕಷ್ಟನೋ ಸುಖನೋ ನಾವು ನಮ್ಮ ಹಸ್ಬೆಂಡ್ ಮನೇಲಿ ನಾವು ಲೈಫನ್ನು ಲೀಡ್ ಮಾಡ್ತಾ ಇದ್ದೀವಿ. ಸೊ ನಮಗೆ ನಮ್ಮ ಕಡೆಯಿಂದ ನಮ್ಮ ತಂದೆಗೆ ಸ್ಟ್ರೆಸ್ ಏನೂ ಇಲ್ಲ, ಚಿಂತೆ ಏನೂ ಇಲ್ಲ. ಬಟ್ ಒಂದು ವಿಷಯಕ್ಕೆ ಅವ್ರು ತುಂಬಾ ಡಿಸ್ಟರ್ಬ್ ಆಗಿದ್ದಾರೆ. ಫೈನಲಾಗಿ ಹೇಳೋಕ್ಕೆ ಇಷ್ಟಪಡೋದು ವೆಯ್ಟಿಂಗ್. ಸೊ ಕಾಯ್ತಾ ಇದ್ದೀನಿ, ಕರ್ಮದ ಫಲಕ್ಕಾಗಿ ಕಾಯ್ತಾ ಇದ್ದೀನಿ ಅಷ್ಟೇ. ಎಲ್ಲ ಭಗವಂತನ ಪಾದಕ್ಕಾಕಿ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಸೊ ಅದನ್ನು ಬಿಟ್ಟು ನನಗೇನು ಗೊತ್ತಿಲ್ಲ. ಬಟ್ ನನಗೇನು ಇಂಪಾರ್ಟೆಂಟ್, ನನಗೇನು ಮುಖ್ಯ ಅಂದರೆ ನನ್ನ ತಂದೆ ಹುಷಾರಾಗಿ ನಮ್ಮ ಮನೆಗೆ ಬರಬೇಕು. ಯಾಕಂದರೆ ನನ್ನ ಮಕ್ಕಳು ತುಂಬ ಹಚ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಚಿನ್ಮಯ ಆಗಿರ್ಬೋದು, ಯೋಹಿತ್ ಆಗಿರ್ಬೋದು, ನನಗೂ ಅಷ್ಟೇ ತುಂಬ ಇಷ್ಟ, ನನ್ನ ತಂಗಿಗೂ ಅಷ್ಟೇ ತುಂಬ ಇಷ್ಟ ನಮ್ಮಪ್ಪ ಅಂತಂದರೆ. ಇನ್ನೂ ಇರ್ಬೇಕು ನಮ್ಮಪ್ಪ, ಚೆನ್ನಾಗಿರ್ಬೇಕು ಅಂತೇಳಿ. ನಮ್ಮ ಮತ್ತು ಇಂಥ ಟೈಮಲ್ಲಿ, ಇಂಥ ಸಿಚುಯೇಷನಲ್ಲಿ ನಮ್ಮ ಹಸ್ಬೆಂಡ್ ಆಗಿರ್ಬೋದು, ನಮ್ಮ ಅಣ್ಣ ಆಗಿರ್ಬೋದು, ಈಗ ಅಳಿದಿರು ಅಂತಂದರೆ ಅಷ್ಟು ಬರಲ್ಲ, ಅಷ್ಟು ನೋಡ್ಕೊಳ್ಳಲ್ಲ, ಆಗಲ್ಲ ಅಂತಂತಾರೆ. ಬಟ್ ಕಂಪ್ಲೀಟ್ಲಿ ಸುಳ್ಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅದನ್ನು. ಹಾಗೇನಿಲ್ಲ, ನಮ್ಮ ಅಣ್ಣ ಆಗಿರ್ಬೋದು, ಸೊ ನಮ್ಮ ಹಸ್ಬೆಂಡಿಗೆ ಎಲೆಕ್ಷನ್ ಡ್ಯೂಟಿ ಹಾಕ್ಬಿಟ್ಟಿದ್ದಾರೆ, ಡ್ಯೂಟಿದ ಡ್ಯೂಟಿನಲ್ಲಿ ಬ್ಯುಸಿ ಇದ್ದಾರೆ ಅವರು. ಹಾಗಾಗಿ ಅವ್ರು ಹಾಸ್ಪಿಟಲ್ ಹತ್ರ ಬರೋಕ್ಕಾಗಲಿಲ್ಲ ಅಂದರೂ ಏನು ಬೇಕೋ ಎಲ್ಲ ಅವ್ರು ಸಪೋರ್ಟಿವ್ ಆಗಿದ್ದಾರೆ. ನಮ್ಮ ಅಣ್ಣ ಅಂತೂ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಸೊ ನಮಗೆ ನಮ್ಮ ತಂದೆ ನೋಡ್ಕೊಳ್ಳೋರಿಲ್ಲ, ನಮ್ಮ ತಂದೆ ತಾಯಿ ನೋಡ್ಕೊಳ್ಳೋರು ಗತಿ ಇಲ್ಲ ಅನ್ನೋ ಥರ ಏನು ಪರಿಸ್ಥಿತಿ ಬಂದಿಲ್ಲ. ಸೊ ಅದು ಬರೋದು ಕೂಡ ಇಲ್ಲ. ನಾವಿದ್ದೀವಿ, ಸೊ ನೋಡ್ಕೋತಾ ಇದ್ದೀವಿ, ಚೆನ್ನಾಗಿ ನೋಡ್ಕೋತಾ ಇದ್ದೀವಿ. ಒಳ್ಳೆ ಡಾಕ್ಟರ್ ಸಿಕ್ಕಿದ್ದಾರೆ, ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಅನ್ನೋದು ನಡೀತಾ ಇದೆ. ಇವಾಗ ಒಂದು ಸ್ವಲ್ಪ ಸಮಾಧಾನ ಇದೆ, ಅದಕ್ಕೆ ಒಂದು ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಕೆಲವು ಟೆಸ್ಟ್ಗಳೆಲ್ಲ ಇದೆ, ಸೊ ಅದ್ರದ್ದು ರಿಪೋರ್ಟ್ಸ್ ಎಲ್ಲ ಬರಬೇಕು. ಎಲ್ಲ ಒಂದು ಕಡೆ ತುಂಬ ಟ್ರಸ್ಟ್ ಇದೆ ನನಗೆ. ಏನೇ ಪ್ರಾಬ್ಲಮ್ಸ್ ಇದೆ, ಅದಿದೆ ಇದಿದೆ ಅಂತೆಲ್ಲ ತುಂಬ ಬಂದಿದ್ರೂ ಕೂಡ ಎಲ್ಲೋ ಒಂದು ಕಡೆ ಇದನ್ನೆಲ್ಲ ಮೀರಿ ಒಂದು ನನಗೊಂದು ಬಿಲೀವ್ ಅನ್ನೋದಿದೆ ಸ್ಟ್ರಾಂಗಾಗಿ, ನಮ್ಮ ತಂದೆಗೆ ಏನೂ ಆಗಲ್ಲ ಅಂಥೇಳಿ. ಅದೊಂದು ಪಾಸಿಟಿವ್ ಥಾಟ್ ಬರ್ತಾನೆ ಇದೆ. ಈಗ ಬೆಳಗ್ಗೆ ಸ್ಕ್ಯಾನಿಂಗ್ ಕರ್ಕೊಂಡೋದಾಗಲೂ ಅಷ್ಟೇ, ಎಲ್ಲೋ ಒಂದು ಕಡೆ ಸಿಕ್ಕಾಪಟ್ಟೆ ಭಯ, ಏನು ಬರುತ್ತೋ ರಿಪೋರ್ಟ್ ಅಂತ ಹೇಳಿ ಭಯ ಇತ್ತು ನನಗೆ. ಅದೇನೇ ಬರಲಿ ಏನೇ ಆಗಲಿ, ಎಲ್ಲೋ ಒಂದು ಕಡೆ ಒಂದು ಸ್ಟ್ರಾಂಗ್ ಮೈಂಡಲ್ಲಿ ಇಲ್ಲ ಅಪ್ಪ ಇರ್ತಾರೆ, ಇನ್ನೂ ಭಾಳ ನೋಡೋದಿದೆ ಲೈಫಲ್ಲಿ, ನೋಡಬೇಕು ಕೂಡ ಅವರು ಅನ್ನೋದು ಒಂದು ಸ್ಟ್ರಾಂಗ್.
ಅದು ಫೀಲ್ ಬಂತು. ನೆನ್ನೆ ಸ ರಾತ್ರಿ ನನ್ನ ದೊಡ್ಡ ಮಗ ಅಳ್ತಾ ಇದ್ದ. ಅವ್ನು ಸಾಮಾನ್ಯ ಅಳಲ್ಲ, ಅಳ್ತಾ ಇದ್ದ ಅವ್ರ ತಾತನ ನೆನೆಸ್ಕೊಂಡು. ನಮ್ಮಪ್ಪ ನಮಗೆ ಆಸ್ತಿ, ದುಡ್ಡು, ಕಾಸು ಅನ್ನೋದಕ್ಕಿಂತ ನಾವು ಹೇಳೋಕ್ಕಾಗಲ್ಲ ಅಂಥ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ, ಮತ್ತು ಅಷ್ಟು ಪ್ರೀತಿನ ಕೊಟ್ಟಿದ್ದಾರೆ. ಸೊ ಅದು ಅದು ನಮ್ಮನ್ನು ತುಂಬ ನಮಗೆ ಹೆಂಗೆ ಹೇಳೋದು, ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ ನಮಗೆ ನಮ್ಮಪ್ಪ ಇಲ್ಲ ಅಂತೇಳಿ. ಸೊ ಅಷ್ಟು ಪ್ರೀತಿ, ಪ್ರೀತಿಯನ್ನು ತುಂಬಾ ಮುಖ್ಯ. ಆದಷ್ಟು ನಮ್ಮ ನನಗಾಗಲಿ, ನನ್ನ ಮಕ್ಕಳಿಗಾಗಲಿ, ಸೊ ನಮ್ಮ ನಮ್ಮ ಹಸ್ಬೆಂಡೆಲ್ಲ ಇವಾಗ ನಮ್ಮ ಯಜಮಾನ್ರಾಗಲಿ, ನಮ್ಮ ಅಣ್ಣ ಆಗಲಿ, ಏನಕ್ಕೆ ನಮ್ಮ ಪೇರೆಂಟ್ಸನ್ನ ಅಷ್ಟು ಕೇರ್ ಮಾಡ್ತಾರೆ ಅಂದರೆ ಒಳ್ಳೆ ಸಂಸ್ಕಾರ ಇರೋಂಥ ಹೆಣ್ಮಕ್ಳನ್ನ ಅವ್ರಿಗೆ ಕೊಟ್ಟಿದ್ದಾರೆ. ಸೊ ಅವ್ರ ಹೆಂಡ್ತಿರ್ಗೋಸ್ಕರ, ಅವ್ರ ಹೆಂಡ್ತಿ ಒಳ್ಳೆ ಅವ್ರು ಫೀಲ್ ಮಾಡ್ತಾರೆ. ಸೊ ನಮ್ಮ ಅತ್ತೆ ಮಾವ ದೊಡ್ಡವರು, ಯಾರ್ಯಾರಿಗೋ ನಾವು ನೋಡ್ತೀವಂತೆ, ಅವರು ಒಬ್ಬರಿಗೆ ನೋಡೋ ಅಂಥವ್ರು, ಮಾಡೋ ಅಂಥವ್ರು ನಮ್ಮ ಹಸ್ಬೆಂಡ್ ಆಗಲಿ ಮತ್ತು ನಮ್ಮ ಅಣ್ಣ ಆಗಲಿ, ಅಂಥದ್ರಲ್ಲಿ ಅವ್ರ ಅತ್ತೆ ಮಾವಂಗೆ ಅವ್ರು ಬಿಡ್ತಾರ? ಖಂಡಿತ ಬಿಡಲ್ಲ. ಸೊ ಎಲ್ಲದರಲ್ಲೂ ಒಟ್ಟಿನಲ್ಲಿ ನಾವು ಒಂದು ರೀತಿ ತುಂಬ ಕುಗ್ಬಿಟ್ಟಿದ್ದೆ ನಾನು ಕೆಲವು ಒಂದೊಂದು ಸಿಚುವೇಷನಲ್ಲಿ. ಸ್ಟಾರ್ಟಿಂಗಲ್ಲಿ ರಿಪೋರ್ಟ್ ಬಂದಾಗ ನಂಗೆ ಅಪ್ಪನ ಮುಂದೆ ತೋರಿಸ್ಕೊಳಕ್ಕಾಗ್ತಾಯಿಲ್ಲ, ಆ ಕಡೆ ಸೈಡ್ಗೆ ಹೋಗಿ ಅಳ್ತೀನಿ. ಅವ್ರಿಗೆ ಗೊತ್ತಾಗ್ಬಿಡುತ್ತೆ ನಾನು ಅಳ್ತೀನಿ ಅಂತ. ಯಾಕೆ ಅಂತಾರೆ, ಏನಂತ ಹೇಳಿ, ಏನಾಗಿದೆ ಅಂತೇಳಿ ನಾನು ತುಂಬಾ ಫೇಸ್ ಮಾಡಿದ್ದೀನಿ. ಬಟ್ ಮನೇಲಿ ಏನಾದ್ರು ಶುಗರ್ ಪೇಷಂಟ್ಸ್ ಇದ್ದಾರೆ ಅಂತಂದರೆ ಹುಷಾರಾಗಿ ನೋಡ್ಕೊಳ್ಳಿ. ಕೇವಲ ಶುಗರ್ ಅನ್ನೋದು ಫುಡ್ ರೊಟೀನಿಂದ ಅಥವಾ ಏನೋ ಒಂದು ಬ್ಯಾಡ್ ಹ್ಯಾಬಿಟ್ ಇಲ್ಲ ಅಂತಂದರೆ ಅದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ, ಆ ಥರ ಎಲ್ಲ. ಅದು ತುಂಬ ಒಂದೊಳ್ಳೆ ಏನೊಂದು ಲಿಮಿಟ್ ಅನ್ನೋದಿರುತ್ತೆ. ಸೊ ಅದರಲ್ಲೇ ಇರಬೇಕು. ಅಪ್ಪು ಡೌನು ಈ ಥರ ಎಲ್ಲ ಆದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಕೇವಲ ಶುಗರ್ ಒಂದಿಂದ ಅಂತಲ್ಲ, ಅವ್ರು ಏನಾರು ಮನೇಲಿರೋರು, ವಯಸ್ಸಾಗಿರೋರು, ನನ್ನ ನಮ್ಮ ತಂದೆ ಏನು ಯೋಚನೆ ಮಾಡ್ತಿದ್ದಾರೆ ನೋಡಿ, ಏನು ಚಿಂತೆ ಹಾಕ್ಕೊಂಡಿದ್ದಾರೆ ನೋಡಿ, ಅದನ್ನು ಅವ್ರ ಮನಸ್ಸಿಂದ ತೆಗ್ದಾಕಬೇಕು. ಗೊತ್ತಿಲ್ಲ ನನಗೆ ಎಷ್ಟು ಮಾತ್ರ, ಮೇ ಬಿ ಮೂರು ಬಿಟ್ಟು ಚೆನ್ನಾಗಿದ್ರೆ ಯೋಚನೆ ಮಾಡ್ತಿರ್ಲಿಲ್ಲ. ಸೊ ಅವರು ಒಂದೊಳ್ಳೆ ರೀತಿನಲ್ಲಿ ಬಾಳ್ಕೊಂಡು ಬದ್ಕೊಂಡು ಬಂದಂಥವ್ರು. ಸೊ ಅದಕ್ಕೆ ಇಷ್ಟು ಕೊರಗ್ತಾ ಇದ್ದಾರೆ. ಸೊ ನಾವು ನಮ್ಮ ನಾವು ಮೊದಲಿದ್ದಂಥದ್ದು ಹೇಳಿದ್ದೀನಿ. ನಾವು ಉತ್ರಳ್ಳಿ ಎ ಜೆ ಎಸ್ ಲೇಔಟ್ ಹತ್ರ ಇದ್ದಿದ್ದು. ನಾವು ಎ ಜೆ ಎಸ್ ಲೇಔಟ್, ಪೂರ್ಣ ಪ್ರಗ್ ಪ್ರಜ್ಞಾ ಲೇಔಟ್ ಮಧ್ಯದಲ್ಲಿ ನಮ್ಮ ಒಂದು ಏರಿಯಾ ಇದ್ದಿದ್ದು, ಶ್ರೀನಿವಾಸ್ ಕಾಲೋನಿ ಅಂತ ಹೇಳಿ. ಸೊ ಆ ಮೇಯ್ನ್ ರೋಡ್ ಬಂದ್ಬಿಟ್ಟು ಈ ಕಡೆ ಎ ಜೆ ಎಸ್ ಲೇಔಟ್ ರೋಡಿಗೆ ನಮ್ಮ ರೋಡ್ ಅಟ್ಯಾಚ್ ಇತ್ತು. ನಾವು ಆ ಕಡೆ ಇದ್ದಿದ್ದು. ಆ ಊರಿನ ಜನ ಆಗಲಿ, ಅಕ್ಕಪಕ್ಕದವರಾಗಲಿ ತುಂಬ ಒಳ್ಳೆ ನೈಬರ್ಸ್ ಇದ್ದರು. ಆ್ಯಂಡ್ ಇವತ್ತಿಗೆ ನಮ್ಮಪ್ಪ ಏನು ಫೇಸ್ ಮಾಡ್ತಾ ಇದ್ದಾರೆ, ನಮ್ಮಪ್ಪ ಯಾರ ಹತ್ರನೂ ಏನಾಗಿದೆ ಏನು ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ನಮ್ಗೆ ಅಲ್ಲಿನ ಜನ ಆಗಿದ್ದರೆ ನಿಜವಾಗ್ಲೂ ಯಾರೂ ಕೂಡ ಬಿಟ್ಕೊಡ್ತಾ ಇರಲಿಲ್ಲ. ಸೊ ಅಲ್ಲಿನ ಸಪೋರ್ಟೇ ಬೇರೆ ಇತ್ತು ನಮ್ಮ ತಂದೆಗೆ. ಬಿಟ್ಟು ಬರಬಾರ್ದಿತ್ತು, ನಮ್ಮೂರನ್ನು ನಾವು ಬಿಟ್ಟು ಬರಬಾರ್ದಿತ್ತು. ಸೊ ನಾವು ಇಲ್ಲಿ ಬಂದು ನಾವು ತಪ್ಪು ಮಾಡಿದ್ವಿ, ಅದೆಲ್ಲ ತುಂಬ ಫೀಲ್ ಇದೆ. ಏನೇ ಆಗಿದ್ರೂ ಆಗೋಗಿದೆ. ಸೊ that's it, ಮುಗೀತು.
ಮುಂದೆ ನಾನು ನಮಗಿರೋದು ಇವಾಗ ನಮ್ಮಪ್ಪನ ನಾವು ಅವ್ರನ್ನ ಹುಷಾರು ಮಾಡಿ ನಾವು ಮನೆಗೆ ಕರ್ಕೊಂಬರ್ಬೇಕು, ನಮ್ಮಪ್ಪನ ಚೆನ್ನಾಗಿ ನೋಡ್ಕೊಬೇಕು ಅನ್ನೋದಷ್ಟು ಮಾತ್ರ ನಮ್ಮ ಒಂದು ಮೈಂಡ್ ಸೆಟ್ಟಲ್ಲಿದೆ. ಬಾಕಿದೆಲ್ಲ ನಮ್ಮ ನಿಟ್ಟುಸಿರು, ನಮ್ಮ ನೋವು, ನನ್ನ ತಂದೆ ತಾಯಿ ನೋವು, ಅವ್ರ ಕಣ್ಣೀರು, ನನ್ನ ನೋವು, ನನ್ನ ಮಕ್ಕಳ ನೋವು, ನಮ್ಮ ಮನೆ ನಾಯಿ ಕೂಡ ಅದು ಕೂಡ ನೋವು ಪಟ್ಟಿದೆ ಎಷ್ಟೋ ದಿನ, ಅದರ ನೋವು, ಎಲ್ಲರ ನೋವು, ನಿಟ್ಟುಸಿರು, ಕಣ್ಣೀರು, ಕರ್ಮದ ಫಲ ಎಲ್ಲ ಪರಮಾತ್ಮನ ಪಾದಕ್ಕೆ ಹಾಕ್ತಾ ಇದ್ದೀನಿ. ಪ್ರತಿಯೊಂದನ್ನು ಅವನಿಗೆ ಅರ್ಪಿಸ್ತಾ ಇದ್ದೀನಿ. ಹಾಗಾಗಿ ನಾನು ಇಷ್ಟೆಲ್ಲ ಈ ಥರ ಸಿಚುಯೇಷನ್ ಬಂದರೂ ಕೂಡ, ನನ್ನ ಒಂದು ಹೆಲ್ತ್ ಪ್ರಾಬ್ಲಮ್ ಇದ್ದರೂ ಕೂಡ ನಾನು ಎಲ್ಲವನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕರ್ಮವನ್ನು ತುಂಬ ಸ್ಟ್ರಾಂಗಾಗಿ ಬಿಲೀವ್ ಮಾಡಿದ್ದೀನಿ. ನಾವು ಒಂದಲ್ಲ ಒಂದಿನ ನಂಗೆ ಗೊತ್ತಾಗುತ್ತಲ್ವ, ಅದು ಈ ಜ ಹೋದ ಜನ್ಮದಲ್ಲಿ ಏನು ಕರ್ಮದ ಫಲ ಅಂತ ಹೇಳಿದ್ರೆ, ಈಗ ಹೋದ ಜನ್ಮದಲ್ಲಿ ನಾವೇನು ಕರ್ಮ ಮಾಡಿರ್ತೀವೋ ಗೊತ್ತಿಲ್ಲ, ಈ ಜನ್ಮಕ್ಕೆ ನಾವೇನೋ ಒಂದು ಅನುಭವಿಸ್ತಾ ಇರ್ತೀವಿ. ಸೊ ನಾನು ಏನೂ ಮಾಡಿಲ್ವಲ್ಲಪ್ಪ, ಈ ಜನ್ಮದಲ್ಲಿ ನಾನು ಯಾರಿಗೇನೋ ನೋವು ಕೊಟ್ಟಿಲ್ವಲ್ಲಪ್ಪ, ಯಾಕಿದು ಅಂತ ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ನನಗೂ ಹಂಗೆ ಒಂದು ಪ್ರಶ್ನೆ ಇತ್ತು. ಆವಾಗ ಒಂದು ಸಾಂಗ್ ಜ್ಞಾಪಕ ಬರುತ್ತೆ, ಮುನ್ ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ಅಂಥೇಳಿ. ಯಾವ್ಯಾವ ಜನ್ಮದಲ್ಲಿ ಏನೇನು ಕರ್ಮ ಮಾಡಿರ್ತೀವೋ ಎಲ್ಲವನ್ನ ನೋಡಿ ತೀರ್ಸ್ಕೊಂಡು ಹೋಗ್ಬೇಕಲ್ವ. ಹಾಗೆ ಒಟ್ಟು ಯಾರ್ಯಾರ್ದೋ ಬಗ್ಗೆ ಅಂದರೆ ಬೇಡ ಬೇರೆಯವರು ಕೊಟ್ಟ ನೋವಿಂದ ನಮ್ಮಪ್ಪ ಅತಿಯಾಗಿ ನೋವನ್ನು ಹೇಳ್ಕೊಂಡಿಲ್ಲ, ತೋರಿಸ್ಕೊಂಡಿಲ್ಲ. ನೋಡಿ, ತುಂಬ ಸೀರಿಯಸ್ ಆಗಿದ್ದಾರೆ, ಊಟ ಸೇರ್ತಾ ಇಲ್ಲ, ಆದರೂ ಆ ವಾಯ್ಸು ಎಲ್ಲೂ ಕೂಡ ಕಡಿಮೆ ಆಗಿಲ್ಲ. ಬಾಡಿ ಫುಲ್ ಇಷ್ಟು ದಪ್ಪ ಆಗ್ಬಿಟ್ಟಿದೆ ನಮ್ಮಪ್ಪಂಗೆ, ಎಲ್ಲೂ ಕೂಡ ಕಡಿಮೆ ಆಗಿಲ್ಲ. ಗರ್ಜನೆ, ಸೌಂಡ್ ಜಾಸ್ತಿ ಮಾತಾಡೋದು. ಅವ್ರು ನೋಡಿದ್ರೆ ಏನಪ್ಪ ನಮ್ಮಪ್ಪ ಹಿಂಗಾಗಿದ್ದಾರೆ ಅಂತ ಅನ್ಸುತ್ತೆ, ಬಟ್ ವಾಯ್ಸ್ ಮಾತ್ರ ಅದೇ ಗರ್ಜನೆ. ಈಗ ಸಿಂಹ ಹೆಂಗಿದ್ರು ಗರ್ಜಿಸುತ್ತಲ್ಲ ಹಾಗೆ ನಮ್ಮಪ್ಪ. ನಾನು ಅವಾಗ ಅನ್ಕೊಳ್ಳೋದು, ನಾನು ನೋಡ್ದೆ ಅಲ್ಲ ಹಿಂಗಾಗ್ಬಿಟ್ಟಿದ್ದಾರೆ, ಆದರೂ ವಾಯ್ಸ್ ನೋಡು, ಟೋನ್, ಆ ಟೋನ್ ಮಾತ್ರ ಡೌನ್ ಆಗಿಲ್ಲ ಅಂತೇಳಿ ಒಂದು ಮಾತು ಅಂದರು ಇವಾಗ ಆಸ್ಪತ್ರೆಯಲ್ಲೂ, ಯಾಕಮ್ಮ ನಿಮ್ಮಮ್ಮ ಡಾಕ್ ಡಾಕ್ಟ್ರ್ ಏನೋ ಹೇಳಿದ್ರೆ ನಿಮ್ಮಮ್ಮ ಅಳ್ತಾಳೆ, ಹತ್ರ ಆಗುತ್ತಮ್ಮ, ಎಲ್ಲರೂ ಒಂದಿನ ಹೋಗೋದೆ, ಎಲ್ಲರೂ ಒಂದಿನ ಸಾಯಲೇಬೇಕು, ನನ್ನ ಮೊಮ್ಮಗ ಇನ್ನೇನು ದೊಡ್ಡವನಾದ ಬಿಡಮ್ಮ, ಯಾಕೆ ಚಿಂತೆ ಅಂತಂತಾರೆ. ಬಟ್ ಎಲ್ಲೋ ಒಂದು ಕಡೆ ನಮ್ಮ ಅಪ್ಪಂಗೆ ಮೊಮ್ಮಕ್ಕಳ ಜೊತೆ ಇರಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು. ಯೋಹಿತ್ನ ಚಿನ್ಮಯನ ನೋಡಿ ಆಗಲೇ ಎಷ್ಟು ದಿನ ಆಯಿತು. ಆ ಮೊಮ್ಮಕ್ಕಳು ಅನ್ನೋದು ನಮ್ಮ ಅಪ್ಪಂಗೆ ತುಂಬ ಆಸೆ ಇದೆ. ಸೊ ಆ ಲೆವೆಲಿಗೂ ಒಂದು ಇನ್ ಕೇಸ್ ನಾನು ಏನಾದರೂ ನನಗೇನಾದ್ರು ಆ ಥರ ಇದಾದರೂ ಸ್ಟ್ರಾಂಗ್ ಆಗಿರ್ರಿ ಅಂತ ಹೇಳ್ತಾರೆ ನಮ್ಮ ತಂದೆ. ಆದರೆ ನಾವು ಅವ್ರಿಗೇನು ಅದು ಆಗಲ್ಲ, ಚೆನ್ನಾಗಿರ್ತಾರೆ ಅನ್ನೋದು ನಂಗೊಂದು ತುಂಬ ಒಂದು ಪಾಸಿಟಿವ್ ಥಾಟ್ ಅನ್ನೋದು ಇದೆ. ಸೊ ಏನಾಗಲ್ಲ ನಮ್ಮ ತಂದೆಗೆ ಅಂತೇಳಿ. ಬಟ್ ಅವ್ರ ಹೆಲ್ತ್ ಏನಾಯಿತು, ಯಾಕೆ ಈ ಥರ ಆಯಿತು ಎಲ್ಲ ಹೇಳ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವಾಗ ಸದ್ಯಕ್ಕೆ ನಮ್ಮ ಅಪ್ಪಂಗೆ ಇನ್ನೂ ಕೆಲವು ಟೆಸ್ಟ್ಗಳು ನಡೆಯೋದು ಇದೆ. ಸೊ ಅದೆಲ್ಲ ಆದಮೇಲೆ, ನಮ್ಮಪ್ಪ ಚೆನ್ನಾಗಾದ್ಮೇಲೆ ನಾನು ಆಮೇಲೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ನನ್ನ ಕನ್ಸಿಸ್ಟೆನ್ಸಿ ಅಂತೂ ನನಗೆ ಮೇಂಟೈನ್ ಮಾಡೋಕ್ಕಾಗಲ್ಲ, ನನಗೆ ಎಲ್ಲದನ್ನು ನಂಗೆ ಹಿಂಗೆ ಕ್ಯಾಮ್ರಾ ಹಿಡಿದು ವೀಡಿಯೋ ಮಾಡೋಕ್ಕಾಗಲ್ಲ.
ಕೆಲವ್ರು ನೋಡಿ, ಒಬ್ರು ನೋಡೊಬ್ರು ಅವರು ಅವ್ರ ತಂದೆ ತಾಯಿ ತೀರ್ಕೊಂಡಿದ್ದು ಇವಾಗ ಬಂದ ವಿಷಯಗಳನ್ನ ಹೇಳ್ತಾರೆ. ಇವಾಗ ನಾನು ನೀವು ಕೇಳ್ತಾ ಇದ್ರಿ ನಮ್ಮ ಫ್ಯಾಮಿಲಿ ಥರ ನೀವುಗಳು, ಅಕ್ಕ ಹೇಗಿದ್ದಾರೆ ಅಪ್ಪ ಅಂತ ಹೇಳ್ತಾ ಇದ್ರಿ. ನೋಡಿ, ಇನ್ನೂ ಕೆಲವು ಟೆಸ್ಟ್ಗಳಿದೆ ಆಗಬೇಕು. ನಮ್ಮಪ್ಪ ಯಾವುದೋ ಮನಸ್ಸಿಗೆ ನೋವು ಹಾಕ್ಕೊಂಡು ನೋವು ಮಾಡ್ಕೊಂಡು ಅತಿಯಾಗಿ ಹೀಗೆಲ್ಲ ಆಗ್ತಾಯಿದೆ ನಮ್ಮಪ್ಪನ ಹೆಲ್ತ್ ಕಂಡೀಷನ್ನು. ಡಾಕ್ಟ್ರು ಹೇಳ್ತಿದ್ದಾರೆ ಚಿಂತೆ ಮಾಡೋಕ್ಕೆ ಬಿಡಬೇಡಿ ಅವ್ರಿಗೆ, ಚಿಂತೆ ಮಾಡಬಾರ್ದು ಅಂತೇಳಿ. ಸೊ ನಾನು ನಾನು ನನ್ನ ಪ್ರಯತ್ನ, ನನ್ನ ಮಗಳು ನಾನು ಮಗಳಾಗಿ ನಾನೇನು ಮಾಡ್ಬೋದು ಮಾಡ್ತಾಯಿದ್ದೀನಿ. ನನ್ನ ಅವ್ರ ಅಳಿಯಂದಿರು ಅವ್ರ ಅಳಿಯಂದಿರಿಗಿಂತ ಮಕ್ಕಳಾಗಿ ನಿಂತು ಅವ್ರ ಪ್ರಯತ್ನ ಏನೋ ಅವ್ರು ಮಾಡ್ತಾ ಇದ್ದಾರೆ. ಸೊ ನಮ್ಮ ತನ್ ನಮ್ಮ ಪೇರೆಂಟ್ಸಿಗೆ ನಾವು ನೋಡ್ಕೊಳ್ತಾ ಇದ್ದೀವಿ. ಅದನ್ನೆಲ್ಲ ನನಗೆ ವಿಡಿಯೋ ಮಾಡಿ ಹಾಕಬೇಕು ಅನ್ನೋದೇನಿಲ್ಲ. ಬಟ್ ಕೆಲವರು ಡೆತ್ ಆಗಿದ್ದು ಅದನ್ನೆಲ್ಲ ವಿಡಿಯೋ ಮಾಡಿ ಹಾಕಿದ್ದಕ್ಕೆ ಬೇರೆಯವರು ಅದನ್ನು ಅಂತ್ಯ ಸಂಸ್ಕಾರದ್ದು ಅದೆಲ್ಲ ವಿಡಿಯೋ ಹಾಕ್ತಿದ್ದಾರೆ. ಖಂಡಿತವಾಗ್ಲೂ ಆ ಥರ ಮಾಡೋಕೆ ಹೋಗಬೇಡಿ, ತುಂಬ ನೆಗೆಟಿವಿಟಿ ಅದೆಲ್ಲ, ತುಂಬ ನೆಗೆಟಿವಿಟಿ ಸ್ಪ್ರೆಡ್ ಆಗುತ್ತೆ. ಅದನ್ನು ಮಾಡಬೇಡಿ ಅಂತ ಈ ವಿಡಿಯೋ ಮೂಲಕನೂ ಹೇಳ್ತೀನಿ. ಯಾಕಂದರೆ ನಾನು ಸ್ಕ್ರೋಲ್ ಮಾಡಬೇಕಾದ್ರೆ ಯಾವಾಗಲೂ ಇನ್ನೂ ಒಂದೆರಡು ಚಾನಲ್ ಅವ್ರು ಹಾಕಿದರು, ಹೇಳ್ಕೊಬೋದು ಹೌದು ನಮ್ಮ ಮನೇಲಿ ಈ ಥರ ಆಗಿದೆ, ನಂಗೆ ಅವ್ರ ಮೇಲೆ ಅಷ್ಟು ಅಗಾಧವಾದ ಪ್ರೀತಿ ಇತ್ತು, ನಂಗೆ ಅವ್ರು ಇಲ್ಲದೆ ಹೇಗೆ ನನ್ನ ಲೈಫ್ ಲೀಡ್ ಮಾಡೋದು, ಇದನ್ನೆಲ್ಲ ಹೇಳ್ಕೊಳ್ಳಿ, ಅಳಿ ದುಃಖ ತೋಡ್ಕೊಳ್ಳಿ. ಯಾಕಂದರೆ ನಂಗೆ ಓಪನಾಗಿ ಹೇಳ್ಬೇಕಂದ್ರೆ ನಂಗೆ ಇವಾಗ ಎಷ್ಟೋ ವಿಷಯಗಳು ನಂಗೆ ಅವಳು ನನ್ನ ತಂಗಿ ಹತ್ರನೂ ಶೇರ್ ಮಾಡೋಕ್ಕಾಗಲ್ಲ, ಹಿಂಗೆ ಬಾಯಿಗೆ ಜಿಪ್ ಹಾಕೊಂಡಂಗೆ ಆಗುತ್ತೆ, ಬಾಯಿ ಮುಚ್ಕೋಬೇಕು ಅಂತ ಅನಿಸುತ್ತೆ, ಯಾಕಂದರೆ ಪ್ರೆಗ್ನೆಂಟ್ ಇದ್ದಾಳೆ. ಅದನ್ನು ಬಿಟ್ಟು ಕೆಲವೊಮ್ಮೆ ನೀವು ಹೇಳೋ ಸಾಂತ್ವನದ ಮಾತುಗಳು ನಮ್ಗೆ ಎಷ್ಟೋ ನೆಮ್ಮದಿ ಕೊಡುತ್ತೆ. ಸೊ ನಿಮ್ಮನ್ನು ನಾವು ಫ್ಯಾಮಿಲಿ ಅಂತ ಅಂದ್ಕೊಂಡಿರ್ತೀವಿ, ಹಾಗಾಗಿ ವಿಡಿಯೋದಲ್ಲಿ ಎಷ್ಟೋ ವಿಷಯಗಳನ್ನ ನಾವು ಹೇಳ್ಕೊತೀವಿ. ಬಟ್ ಆದರೆ ಎಲ್ಲೋ ಒಂದು ಕಡೆ ಲಿಮಿಟ್ ಅನ್ನೋದು ಕ್ರಾಸ್ ಆಗಬಾರ್ದಲ್ವ? ಹಾಗಾಗಿ ಸ್ವಲ್ಪ ಆ ವಿಷಯಗಳ ಬಗ್ಗೆ ಜಾಗರೂಕತೆಯನ್ನು ವಹಿಸಿ ಅಂತ ಈ ವಿಡಿಯೋದಲ್ಲೂ ಹೇಳ್ತೀನಿ. ನೋಡೋಣ, ರಿಪೋರ್ಟ್ ಎಲ್ಲ ಬರಲಿ ಏನಾಗುತ್ತೆ ಅಂತ. ಸದ್ಯಕ್ಕೆ ಅಪ್ಪನ ಅಡ್ಮಿಟ್ ಮಾಡಿದ್ದೀವಿ. ಒಂದೊಂದ್ಸಲ ಹಂಗೆ ನೋಡಿದ ತಕ್ಷಣ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ, ಅಲ್ಲಿಗೆ ಕಂಟ್ರೋಲ್ ಮಾಡ್ತೀನಿ, ಕಣ್ಣಿಂದ ಆಚೆ ಬರಲ್ಲ. ಎಲ್ಲೋ ಒಂದು ಕಡೆ ಒಂದು ಆತ್ಮವಿಶ್ವಾಸ ಅನ್ನೋದಿದೆ, ಏನಾಗಲ್ಲ ನಮ್ಮ ತಂದೆಗೆ, ಚೆನ್ನಾಗಿ ಆಗ್ತಾರೆ ಅವರು, ಇನ್ನೂ ಬಹಳ ನೋಡೋದಿದೆ ಅಂತೆಲ್ಲ ಹೇಳಿ ಅನಿಸುತ್ತೆ. ನೋಡೋಣ. ನಿಮ್ಮೆಲ್ಲರ ಬ್ಲೆಸ್ಸಿಂಗ್, ಗುರುಗಳ ಆಶೀರ್ವಾದ, ನಮ್ಮ ನಮ್ಮ ನಾನು ನಂಬಿರೋ ದೇವರು ಕೈ ಬಿಡಲ್ಲ ಅಂತ ಒಂದು ಹೋಪ್ಸ್ ಇದೆ. ಹೇಳ್ತೀನಿ ಏನೇನಾಯಿತು, ಏನು ಪ್ರಾಬ್ಲಮ್ ಆಗಿತ್ತು ಅಂಥೇಳಿ. ಮನೇಲಿ ವಯಸ್ಸಾಗಿರೋರು ಇದ್ದರೆ ನಿಮ್ಮ ತಂದೆ ತಾಯಿ ಯಾರೇ ಆಗಲಿ ಆಗಲಿ ಮಿಸ್ ಮಾಡ್ಕೋಬೇಡಿ. ನನಗೆ ಎಷ್ಟು ಭಯ ಆಗಿತ್ತು ಗೊತ್ತಾ? ನೋಡಿ, ಊಟ ಮಾಡ್ದ, ತಿಂಡಿ ತಿಂದ, ದಿನಕ್ಕೊಂದು ಐದಾರು ಫೋನ್. ಯಾಕೆ ನಾನು ಕೆಲಸ ಮಾಡ್ತಾ ಇರ್ತೀನಿ, ಯಾಕೆ ಹಿಂದಿಂದ ಫೋನ್ ಮಾಡ್ತಾರೆ ಇವರು ಅಂತ ಒಂದೊಂದು ಸಲ ಕಿರಿಕಿರಿ ಆಗೋದುಂಟು ನನಗೆ. ಆದರೆ ಎಲ್ಲೋ ಒಂದು ಕಡೆ ಫುಲ್ಲು ಸೀರಿಯಸ್ ಆಗಿಬಿಟ್ಟಾಗ ಇನ್ಯಾರ್ದು ಫೋನ್ ಬರಲ್ಲ, ನಾನು ನಾನು ತಿನ್ ತಿಂದ ತಿನ್ನ ಬಿಟ್ನ ಅಂತ ಕೇಳೋರಿರಲ್ಲ ಅಂತ, ಆ ನಂಬರಿಂದ ಕಾಲ್ ಬರಲ್ಲ ಅಂತೇಳಿ ಗೊತ್ತಾದಾಗ ಅಂದ್ಕೊಂಡಾಗೆ ನಂಗೊಂಥರ ಭಯ ಹತ್ತಕ್ಕೆ ಶುರು ಆಗ್ಬಿಡ್ತು. ಏನಪ್ಪ, ಯಾಕಂದರೆ ಒಂದು ಹೆಣ್ಣಿನ ಲೈಫಲ್ಲಿ ತಂದೆ ಫಸ್ಟ್ ಹೀರೋ ಅಂತಂತಾರೆ. ಸೊ ನಾನು ಅವಾಗೆಲ್ಲ ಬೈಕೊತಾ ಇದ್ದೆ ನಮ್ಮ ಅಪ್ಪನ, ಏನು ಇಷ್ಟೊಂದು ಸ್ಟ್ರಿಕ್ಟ್ ಮಾಡಿ ಸ್ಟ್ರಿಕ್ಟ್ ಮಾಡಿ ಸಾಕ್ತಾರೆ, ಇಷ್ಟೊಂದು ಕಟ್ಟಾಕ್ದಂಗೆ ಸಾಕ್ತಾರೆ ಅಂತೇಳಿ. ಅದ್ರ ವ್ಯಾಲ್ಯೂ ಇವತ್ತು ಗೊತ್ತಾಗುತ್ತೆ. ಒಬ್ರ ಕೈಲಿ ಕ್ಯಾರೆಕ್ಟ್ರ್ ಬಗ್ಗೆ, ನನ್ನ ಕ್ಯಾರೆಕ್ಟ್ರ್ ಬಗ್ಗೆ ಹಿಂಗೆ ಬೆಳ್ ಬೆರಳೆತ್ತಿ ತೋರಿಸ್ಕೊಂಡಿಲ್ಲ. ಆ ಥರ ನಾವು ನಾವು ಹೆಣ್ಮಕ್ಳು ಬೆಳೆದಿದ್ದೀವಿ, ಅದನ್ನು ನಮ್ಗೆ ಕಲಿಸಿದ್ದಾರೆ. ಬಟ್ ಆಮೇಲೆ ಮದುವೆ ಆದಮೇಲೆ ಸರ್ವಸ್ವನು ಗಂಡ ಅಂತ ಹೇಳಿ ಅವ್ರು ಆಗ್ಬಿಡ್ತಾರೆ. ಬಟ್ ಏನೇ ಆದರೂ ಅಪ್ಪ ಅಪ್ಪನೇ, ಆಮೇಲೆ ಗಂಡ, ಆಮೇಲೆ ಮಕ್ಕಳು, ಇವರೆಲ್ಲ ಇದ್ದರೂ ಕೂಡ ಆ ಮೂರು ಜನನೂ ಅಷ್ಟೇ ನಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್. ಎಲ್ಲರನ್ನ ಚೆನ್ನಾಗಿ ನೋಡ್ಕೊಳ್ಳೋಣ. ಇವತ್ತು ಇಷ್ಟೊಂದು ಪ್ರೀತಿ ಮಾಡ್ತೀವಿ, ಇಷ್ಟೊಂದು ಒಂಥರ ಪೇಯ್ನ್ ತೊಗೊತೀವಿ, ಇದೆಲ್ಲ ಆಗ್ತಿದೆ. ಅಪ್ಪ ಅಂದರೆ ಇಷ್ಟೊಂದು ಇಷ್ಟ ಅಂದರೆ ಅವ್ರು ನಮ್ಗೆ ಅಷ್ಟು ಪ್ರೀತಿಯನ್ನು ಕೊಟ್ಟಿದ್ದಾರೆ ಅಂತ ಅರ್ಥ. ಸೊ ನಂಗೆ ನಮ್ಮ ಅಪ್ಪ ಅಂದರೆ ತುಂಬ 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 ಇಷ್ಟ. ನಿಮಗೆಲ್ಲ ಯಾರಿಗೆಲ್ಲ ನಿಮ್ಮ ಅಪ್ಪ ಅಂದರೆ ಇಷ್ಟ, ನಿಮ್ಮ ಅಮ್ಮ ಅಂದರೆ ಇಷ್ಟ, ಕಮೆಂಟ್ ಮಾಡಿ, ಒಂದು ಫೋನ್ ಮಾಡಿ ಮಾತಾಡಿ. ಅವ್ರು ಫೋನ್ ಮಾಡ್ತಾರೆ ಪದೇ ಪದೇ ಅಂತ ಕಿರಿಕಿರಿ ಮಾಡ್ಕೋಬೇಡಿ, ಮಾತಾಡಿ, ಆದಷ್ಟು ಟೈಮ್ ಕೊಡಿ. ಸೊ ನನಗೆ ಒಬ್ಬರು ಹೇಳಿದರು, ಆದಷ್ಟು ಪೇರೆಂಟ್ಸ್ ಜೊತೆ, ಮಕ್ಕಳ ಜೊತೆ, ನಮ್ಮ ಸುತ್ತ ನಮ್ಮ ಜೊತೆಗಿರೋರ ಜೊತೆ, ನಮ್ಮ ಫ್ಯಾಮಿಲಿ ಜೊತೆ ನಾವು ಆದಷ್ಟು ಲವನ್ನು ಸ್ಪ್ರೆಡ್ ಮಾಡಬೇಕಂತೆ, ಪ್ರೀತಿನ ಹಂಚಬೇಕಂತೆ. ಸೊ ಖುಷಿಯಾಗಿರೋಣ. ನಾನು ಇಂಥ ಸಿಚುವೇಶನಲ್ಲೂ ನಗ್ನಗ್ತಾ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ಗೆ ಒಂದು ಹೋಪ್ಸ್ ಅನ್ನೋದಿದೆ, ನಮ್ಮ ಅಪ್ಪಂಗೇನೋ ಏನೇನಾಗಿತ್ತು, ಆ ಆ ಪರಿಸ್ಥಿತಿ ಏನೇನು ಎಲ್ಲವನ್ನು ಹೇಳಿದರೆ ಈ ಥರ ಎಲ್ಲ ಆಗಿತ್ತಾ ಅಕ್ಕ ಅಂತ ಕೇಳ್ತೀರಾ. ಬಟ್ ನಂಗೆಲ್ಲೋ ಒಂದು ಕಡೆ ಇದೆಲ್ಲ ಹೋಗುತ್ತೆ, ಚೆನ್ನಾಗಿ ಆಗ್ತಾರೆ ನಮ್ಮಪ್ಪ, ನಾವು ಕರ್ಕೊಂಬರ್ತೀವಿ ಮನೆಗೆ ಅನ್ನೋದು ನಂಗೊಂದು ಸ್ಟ್ರಾಂಗ್ ನಂಬಿಕೆ ಇದೆ. ಸೊ ಹಾಗೆ ಆಗುತ್ತೆ ಅಂತೇಳಿ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಏನಾಯಿತು, ಏನಾಗಿತ್ತು ನಮ್ಮಪ್ಪಂಗೆ ಅಂತೆಲ್ಲ ಹೇಳಿ ಹೇಳ್ತೀನಿ. ಸದ್ಯಕ್ಕೆ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಅಲ್ಲಿ ನಮ್ಮಮ್ಮ ಇರ್ತಾರೆ, ಇಲ್ಲ ನಾನು ಇರ್ತೀನಿ, ಇಲ್ಲ ನಮ್ಮ ಅಣ್ಣ ಇರ್ತಾರೆ. ನಮ್ಮ ಹಸ್ಬೆಂಡ್ ಡ್ಯೂಟಿ ಇರೋದ್ರಿಂದ ಅವ್ರು ಇರೋಕ್ಕಾಗ್ತಾಯಿಲ್ಲ. ಮೂವರಲ್ಲಿ ಯಾರಾದರೂ ಒಬ್ಬೊಬ್ಬರು ಇದ್ದು ನೋಡ್ಕೋತಾ ಇದ್ದೀವಿ ನಮ್ಮ ತಂದೆನ ಇವಾಗ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಯಾರೆಲ್ಲ ಕೇಳಿದ್ರಿ ನಿಮಗೆಲ್ಲರಿಗೂ ಉತ್ತರ ಕೊಟ್ಟಿದ್ದೀನಿ ವಿಡಿಯೋದಲ್ಲಿ ಬಂದು. ನೀವು ಕೇಳ್ತಾರೆ ನನಗೆ ಸುಮ್ಮನಿರೋಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಆಸ್ಪತ್ರೆಯಿಂದ ಬಂದಂಥವಳು ಹಾಗೆ ವಿಡಿಯೋ ಮಾಡಿದ್ದೀನಿ. ಇದನ್ನು ನೆಕ್ಸ್ಟ್ ಯಾವಾಗಲಾದರೂ ಎಡಿಟ್ ಮಾಡಿ ಹಾಕ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ, ನಮ್ಮಪ್ಪ ಬೇಗ ಮನೆಗೆ ಬರಲಿ ಅಂತೇಳಿ ವಿಶ್ ಮಾಡಿ ನೀವು ಕೂಡ. So thank you so much ನಿಮ್ಮ ಒಂದು ವ್ಯಾಲ್ಯೂಯಬಲ್ ಟೈಮನ್ನು ಇಲ್ಲಿ ನೀಡಿ ವಿಡಿಯೋ ನೋಡಿದ್ದಕ್ಕೆ. Thank you, thank you, thank you, thank you so much.